ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಸುಜಾತ ನಂದಿ ಶೆಟ್ಟವರವರು ಬಂದಿದ್ದಾರೆ. ಅವರನ್ನ ನಮ್ಮ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಅಮ್ಮ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ನಮ್ಮ ಖಾನಾವಳಿಗೆ ಸ್ವಾಗತ ನಿಮಗೆ. ಇವತ್ತು ಖಾನಾವಳಿಯಲ್ಲಿ ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ನಾವು ಸ್ಪೆಷಲಾಗಿ ಇದು ಉದ್ದಿನ ಕಡುಬು ಮಾಡ್ತಾಯಿದ್ದೀವಿ. ನಮ್ಮ ಸೈಡೆಲ್ಲ ಉದ್ದಿನ ಕಡುಬು ಸ್ಪೆಷಲ್, ಅದನ್ನು ಮಾಡ್ತಾಯಿದ್ದೀನಿ.
ಹಾ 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 ಹಾ
ಚಟ್ನಿ ಮೊಸರುಗಾಯಿ ಇದಕ್ಕೆ.
ಹೌದಾ? ಹಾನಗಲ್ ಸ್ಪೆಷಲ್ ಇದು?
ಹಾನಗಲ್ಲು, ಹಾವೇರಿ, ಗದಗ ಈ ಸೈಡೆಲ್ಲ ಸ್ಪೆಷಲ್ ಅದು.
ಹ್ಮ್ ಹ್ಮ್ ಹೌದಾ?
ಹುಬ್ಳಿ ಎಲ್ಲ.
ಓಕೆ. ಹಾ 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 ಹೌದಾ?
ಹಾಂ,
ಓಕೆ. ಸೊ ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಮ್ಮ?
ಅದಕ್ಕೆ ಅಕ್ಕಿ ಹಿಟ್ಟು, ಆಮೇಲೆ ಉದ್ದಿನಬೇಳೆ, ಜೀರಿಗೆ, ಕೊತ್ತಂಬರಿ ಕಾಳು, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬ ಹಸಿ ಶುಂಠಿ, ಕೊಬ್ಬರಿ, ಕಡಲೆ, ಸೌತೆಕಾಯಿ, ಕರ್ಬೇವಿನ ಸೊಪ್ಪು, ಉಪ್ಪು, ಮೊಸರು, ಇಷ್ಟೆಲ್ಲ ತಗೊಂಡು.
ಹ್ಮ್ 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 ಓಕೆ ಓಕೆ. ಸ್ವಲ್ಪ ಜಾಸ್ತಿನೇ ಸಾಮಗ್ರಿಗಳಿದೆ ಅಲ್ವಾ?
ಇದಕ್ಕೆಲ್ಲ ಭಾಳ ಕಾಸ್ಟ್ಲಿ ಆಗತ್ತೆ ರೀ ಇದು ಮಾಡೋದು.
ಹಾಂ ಹಾಂ
ನಮ್ಮಲ್ಲೆಲ್ಲ ಹಬ್ಬ ಹುಣ್ಣಿಮೆಗಳಲ್ಲಿ ಭಾಳ ವಿಶೇಷ, ದಿನ ಮಾಡೋಕ್ಕಾಗಲ್ಲ, ಇದು
ಓಕೆ. ಹಾಂ ಹಾಂ ಸ್ವಲ್ಪ ಪ್ರಿಪ್ರೇಷನ್ಸ್ ಜಾಸ್ತಿ ಇರುತ್ತೆ.
ಜಾಸ್ತಿ ಇರತ್ತಲ್ಲ, ಹಾಗಾಗಿ
ಹ್ಞೂ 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 ಈಗ ಅದು ಪ್ರಿಪ್ರೇಷನ್ ಮಾಡೋದಕ್ಕೆ ಎಷ್ಟೊತ್ತು ಬೇಕಾಗುತ್ತಮ್ಮ?
ಬೇಕಾಗತ್ತೆ ರೀ. ಒಂದು ಅರ್ಧ ಗಂಟೆ ಒಳಗೆ ಅರ್ಧ ಗಂಟೆ ಒಳಗೆ ಮಾಡ್ತೀವಿ.
ಅರ್ಧ ಗಂಟೆ ಬೇಕು. ಓಕೆ. ಎಲ್ಲ ಆಗೋದಕ್ಕೂ ಒಂದು ಅರ್ಧ ಗಂಟೆ, ಒಂದು ಮುಕ್ಕಾಲು ಗಂಟೆ ಬೇಯಬೇಕಲ್ಲ?
ಅರ್ಧ ಗಂಟೆ ಅರ್ಧ ಗಂಟೆ ಅರ್ಧ ಗಂಟೆ ಅಲ್ಲಿ ಹದಿನೈದು ನಿಮಿಷ ಬೇಕು ಬೇಕು ಕಡುಬು.
ಓಕೆ,
ಅಷ್ಟರೊಳಗೆ ಚಟ್ನಿ ಎಲ್ಲ ಮಾಡ್ಕೊತೀನಿ. ಆಯಿತು, ಒಟ್ಟು ಅರ್ಧ ಗಂಟೆ ಒಳಗೆ ಮಾಡಿಕೊಡ್ತೀನಿ.
ಮಾಡಿಬಿಡ್ಬೋದು. ಓಕೆ, ಹಾಗಾದರೆ ಅದು ಮಾಡುವ ವಿಧಾನವನ್ನು ನಾವು ಸ್ಟಾರ್ಟ್ ಮಾಡೋಣ ಅಲ್ಲ? ಏನು ಬೇಕು ನಿಮ್ಗೆ ಇವಾಗ?
ಆಯ್ತು, ನನಗೆ ಪಾತ್ರೆ ಕೊಡಿ, ನೀರು ಕೊಡಿ.
ಹ್ಞೂ ಹ್ಞೂ ಓಕೆ. ಎಷ್ಟು ನೀರು ಬೇಕಮ್ಮ?
ಅದಕ್ಕೆ ನಮ್ಗೆ ಎಷ್ಟು ಹಿಟ್ಟು ಹಾಕ್ತೀವಲ್ಲ ಅಷ್ಟು ಸ್ವಲ್ಪ ನೀರು ಹಾಕ್ತೀನಿ.
ಹ್ಞೂ ಹ್ಞೂ ಓಕೆ.
ಸ್ವಲ್ಪ
ಈಗ ಎಷ್ಟು ಹಿಟ್ಟು ತಗೊಂಡಿದ್ದೀರಮ್ಮ? ಈಗ ಕೆಲವ್ರಿಗೆ ಗೊತ್ತಿರಲ್ಲ ಎಷ್ಟು ತಗೊಳ್ಬೇಕು, ಅದಕ್ಕೆ ಒಂದು.
ನಮ್ಗೆ ಎಷ್ಟು ನಮಗೆ ಎಷ್ಟು ಬೇಕು ಅಷ್ಟು, ನಾವು ಎಷ್ಟು ಜನ ಇರ್ತೀವಲ್ಲ ಅದ್ರ ಮೇಲೆ ಹಾಕ್ಕೊಳ್ಳೋದು.
ಹಾಂ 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 ಈಗ ಮ ಮನೆಯಲ್ಲಿ ಒಂದು ನಾಲ್ಕು ಜನ, ಎರಡು ದೊಡ್ಡವರು, ಎರಡು ಮಕ್ಕಳಿದ್ದಾರೆ ಅಂದರೆ ಎಷ್ಟು ಬೇಕಾಗತ್ತೆ?
ಈಗ ಒಂದಿಷ್ಟು ಎರಡು ಮೂರು ಕಪ್ ಅಕ್ಕಿ ಹಿಟ್ಟು ಹಾಕ್ಬೇಕು.
ಓಕೆ ಓಕೆ ಸರಿ.
ಅಕ್ಕಿ ಹಿಟ್ಟು ಸ್ವಲ್ಪ ಉಪ್ಪು ಕೊಡಿರಿ, ಉಪ್ಪು ಹಳ ಕಲ್ಲುಪ್ಪು ಕೊಡಿರಿ ಅದು.
ಯಾಕಂದರೆ ನೀವು ಮಾಡೋ ಅಭ್ಯಾಸ ಇರುತ್ತಲ್ವಾ? ಕಲ್ಲುಪ್ಪು ಹಾಕ್ತೀರಾ?
ಹಾಂ,
ಮತ್ತು ಸುಜಾತ ಅವರೇ, ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ಹಾನಗಲ್ಲಿಂದ ಬಂದಿದ್ದೀವಿ.
ಹಾನ್ಗಲ್ಲ? ಹಾಂ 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 ಅಲ್ಲೇ ಹಾನ್ಗಲ್ಲಲ್ಲೇ ಮನೆನಾ ನಿಮ್ಮದು?
ಹಾಂ, ಹಾನಗಲ್ಲಲ್ಲಿ ಮನೆ.
ಹೌದಾ. ಸ್ವಲ್ಪ ಉಪ್ಪು, ಕಲ್ಲುಪ್ಪು ಒಳ್ಳೇದು ಅಂತ ಅದನ್ನೇ ಉಪಯೋಗಿಸ್ತೀರಾ?
ಹಾಂ ಹಾಂ ಕಲ್ಲುಪ್ಪು ಹಾಕ್ತೀವಿ ನಾವು, ಜಾಸ್ತಿ ಯೂಸ್ ಮಾಡೋದು ಕಲ್ಲುಪ್ಪು.
ಹೌದಾ? ಹ್ಞೂ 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 ಇನ್ನು
ಇದು ಕುದ್ದ ತಕ್ಷಣ ಅದನ್ನ ಹಿಟ್ಟು ಹಾಕ್ತೀನಿ. ಅಷ್ಟೊತ್ತಿಗೆ ನೀವು ಇದನ್ನು ಇದನ್ನು ರೆಡಿ ಮಾಡ್ಕೊಳ್ಳೋಣ.
ಏನು ರೆಡಿ ಮಾಡ್ಕೋಬೇಕು?
ಇದನ್ನು ಹಿಟ್ಟು ರೆಡಿ ಮಾಡ್ಕೋಬೇಕು.
ಉದ್ದು ಒಂದು.
ಉದ್ದು ಮಿಕ್ಸ್ ಇದು ಜಾರ್ ಕೊಡ್ರಿ.
ಹೌದಾ? ಇದನ್ನ ಇವಾಗ ನೆನ್ಸ್ಕೊಂಡಿದ್ದೀರಮ್ಮ?
ಅದು ನೆನ್ಸ್ಕೊಂಡು ಬಂದಿದ್ದೀವಿ, ನೆನ್ಸ್ಕೊಂಡು ಬಂದು ಒಂದು ಗಂಟೆ ನೆನೆಸ್ಬೇಕು.
ಎಷ್ಟು ಗಂಟೆ ನೆನೆಸಿದ್ದೀರಾ? ಉದ್ದಿನ ಬೇಳೆನ ಒಂದು ಗಂಟೆ ತೊಳೆದ್ಬಿಟ್ಟು ಚೆನ್ನಾಗಿ ನೆನೆಸ್ಬೇಕಾ?
ಹಾಂ, ಉದ್ದಿನ ಹಾಂ ಚೆನ್ನಾಗಿ ನೆನೆಸ್ಬೇಕು. ಸ್ವಲ್ಪ ಉದ್ದಿನ ಬೇಳೆ ಹಾಕ್ರಿ.
ಹೌದಾ? ಇವಾಗ ನೀವೀಗ ಮಿಕ್ಸಿಗೆ ಅದನ್ನು ಹಾಕಬೇಕಾ?
ಹಾಂ, ಮಿಕ್ಸಿಗೆ ಹಾಕೋಬೇಕು.
ತಗೊಳ್ಳಿ, ಸ್ಪೂನ್ ಕೊಡ್ತೀನಮ್ಮ. ಎಷ್ಟು ಉದ್ದು ಬೇಕು ಈಗ? ಇದಿವಾಗ ನಾನು ನೀವು ಹೇಳಿದ್ರೆ ಎರಡು ಮೂರು ಲೋಟ ಅಕ್ಕಿ ಹಿಟ್ಟು, ಇದು ಎಷ್ಟು ಬೇಕಾಗುತ್ತಮ್ಮ ಮಾಡೋದಕ್ಕೆ?
ಹಾಂ, ಅದು ಒಂದು ಕಾಲು ಕೆ ಜಿ ಮೇಲೆ ಹಾಕ್ಬೇಕ್ರಿ ಅದಕ್ಕೆ.
ಅಂದರೆ ಮೂರು ಲೋಟ ಅಕ್ಕಿ ಹಿಟ್ಟಿಗೆ ಒಂದು ಲೋಟ ಹಾಕ್ಬೇಕಾ ಅಂದಾಜಿಗೆ?
ಹಾಂ, ಒಂದು ಲೋಟ ಅಂದಾಜು ಅಂದಾಜು ಮಾಡ್ತೀವಿ ನಾವು, ಹೆಚ್ಚು ಕಡಿಮೆ ಲೆಕ್ಕ ಹಾಕಿ ಮಾಡಿಲ್ಲ, ನಮ್ಮಲ್ಲಿ ಭಾಳ ಜನ, ಹಾಗಾಗಿ ಅಂದಾಜು ಮೇಲೆ ಮಾಡೋದು.
ಹ್ಞೂ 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 ಅಲ್ಲ, ನೀವೇನೋ ಅನುಭವ ಇದೆ ಮಾಡ್ತೀರಾ, ಗೊತ್ತಿಲ್ಲದವರಿಗೆ ಒಂದು ಅಂದಾಜು ಹೇಳ್ಬೇಕಾಗತ್ತೆ ನಾವು ಅಲ್ವಾ?
ಹಾಂ ಹಾಂ ಅಂದಾಜು ಮೇಲೆ ಮಾಡಿ. ಹಾಂ, ಹೌದೌದು. ಹಾಂ, ಒಂದು ಕಪ್ ಹಾಕಿದ್ರೆ ಸಾಕು.
ಓಕೆ.
ಹಾಂ, ನೀರು ಇದಕ್ಕೆ ಮೆಣಸಿನ್ಕಾಯಿ ಹಾಕ್ರಿ.
ನೀರು ಕುದೀತಾ ಇದೆ. ಎಷ್ಟು ಹಾಕ್ಲಿ ಮೆಣಸಿನ್ಕಾಯಿ?
ಮೆಣಸಿನ್ಕಾಯಿ ಒಂದು ಮೂರು ಹಾಕ್ರಿ, ಮೂರು ನಾಲ್ಕು ಹಾಕ್ರಿ.
ನಾಲ್ಕು.
ಕೊತ್ತಂಬರಿ ಸೊಪ್ಪು ಹಾಕ್ರಿ ಸ್ವಲ್ಪ, ಆಮೇಲೆ ಕ ಕರಿಬೇವು ಹಾಕ್ರಿ.
ಹ್ಞೂ ಹ್ಞೂ ಅದು ಮಾಡ್ಕೊಳ್ಳೋಣಮ್ಮ, ಹಾಗೆ ಅದು ನೀವು ಅದರಲ್ಲಿ ಮಾಡ್ಕೊಳ್ಳೋಣ.
ಇದು ಆಯ್ತು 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 ಆಯ್ತು, ಇದು ಮುಗಿದು ಬಿಡುತ್ತೆ. ಇದು
ಹಾಂ ಹಾಂ ಓಕೆ. ನೀರು ಕುದಿವಾಗನೇ ಹಾಂ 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 ಹಿಟ್ಟು ಹಾಕುವಂಥದ್ದು.
ಹಾಕ್ಬೇಕು, ಹಾಕ್ಕೋಬೇಕು.
ಹ್ಞೂ
ಇದಾಯ್ತು. ಚುಂಚಗ ಕೊಡ್ರಿ, ಬಟ್ಟೆ ಬೇಕು.
ಹಾಂ ಹಾಂ ಬಟ್ಟೆ ತಗೊಳ್ತೀರಮ್ಮ, ಅಲ್ಲೇ ಇದೆ.
ಹಾಂ ಹಾಂ ಆಯ್ತು.
ಓಕೆ. ಅದು ಸ್ವಲ್ಪ ಬೇಗ ಮಾಡಬೇಕಾಗತ್ತೆ ಅನ್ಸುತ್ತಲ್ವಾ, ಗಂಟಾಗಬಾರ್ದು.
ಹಾಂ ಹಾಂ ಹೌದು,
ಹ್ಞೂ ಓಕೆ,
ಆಯ್ತು, ಇದು ರೆಡಿ ಆಯಿತು. ಆಯ್ತು, ಇದು ಆಯ್ತು.
ಅಷ್ಟೇನಾ?
ಇದು ಮಾಡಿದ ಆಮೇಲೆ ಇದಕ್ಕೆ ಇದನ್ನು ಹಾಕ್ರಿ, ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ.
ಹಾಂ ಹಾಂ ಅಲ್ಲಿ ಇಟ್ಬಿಡಿ ಇಟ್ಬಿಡಿ.
ಹಾಂ, ಕರಿಬೇವಿನ ಸೊಪ್ಪು ಕೊಡಿರಿ.
ಏನು ಬೇಕಮ್ಮ? ಕರ್ಬೇವು ಸೊಪ್ಪು ತಗೊಳ್ಳಿ.
ಹಾಂ,
ಓಕೆ.
ಆಮೇಲೆ ಇದನ್ನು ಕೊಡಿರಿ, ಕೊತ್ತಂಬರಿ ಸೊಪ್ಪು ಕೊಡಿರಿ.
ಹ್ಞೂ ಹ್ಞೂ
ಕೊತ್ತಂಬರಿ ಸೊಪ್ಪು
ತಗೊಳ್ಳಿ. ಎಲ್ಲ ಒಂದೊಂದು ಸ್ವಲ್ಪ ರುಚಿಗೆ ಆಗುವಷ್ಟು ಅಷ್ಟೇನಾ?
ಸಸ್ ರುಚಿಗೆ ಕೊತ್ತಂಬರಿ ಕಾಳು, ಜೀರಿಗೆ ಕೊಡಿರಿ.
ಹ್ಞೂ.
ಇಲ್ಲ, ಇದು
ಎಷ್ಟು ಹಾಕ್ತೀರಮ್ಮ ಜೀರಿಗೆ ಎಲ್ಲ?
ಒಂದು ಚೂರು ಚೂರು ಇದಕ್ಕೆ ಸ್ವಲ್ಪ ಸ್ವಲ್ಪ ಇಷ್ಟೇ ಇಷ್ಟೇ ಪರಿಮಳ ಸ್ಮೆಲ್ಲಿಗೆ.
ಸ್ವಲ್ಪ ಪರಿಮಳಕ್ಕೆ. ಹ್ಞೂ ಹ್ಞೂ ಓಕೆ.
ಕೊತ್ತಂಬರಿ ಕಾಳು ಕೊಡಿರಿ.
ಕೊತ್ತಂಬರಿ ಕಾಳು.
ಹಾಂ
ಹ್ಞೂ. ಇದಿವಾಗ ಯಾವ ಥರಮ್ಮ ಇದಿವಾಗ ಬೆಳಿಗ್ಗೆ ತಿಂಡಿಗೆ ಮಾಡ್ತೀರಾ, ಮಧ್ಯಾಹ್ನ ಬ್ರೇಕ್ಫಾಸ್ಟ್ ತಿಂಡಿಗೆ?
ಹಾಂ, ತಿಂಡಿಗೆ ಮಾಡ್ತೀವಿ, ತಿಂಡಿ. ಆಮೇಲೆ ಬೆಳ್ಳುಳ್ಳಿ ಕೊಡಿರಿ,
ಹ್ಞೂ ಹ್ಞೂ. ಹಸಿ ಶುಂಠಿ ಶುಂಠಿ ಕಟ್ ಮಾಡ್ಕೊಂಡು ಬಂದಿದ್ದೀರಾ, ಸಿಪ್ಪೆ ತೆಗ್ದಿದ್ದೀರಾ?
ನಾ ಕಟ್ ಮಾಡ್ಕೊಂಬಂದೀವಿ. ಹಾಂ ಆಯ್ತು ಆಯ್ತು,
ಓಕೆ. ಸೊ ಎಲ್ಲದೂ ನೀವು ಒಂದೊಂದು ಅಂದಾಜಿಗೆ ಒಂದೊಂದು ಪೀಸು ಹಾಕುವಂಥದ್ದು.
ಒಂದು ಹಾಕೋದಷ್ಟೆ.
ಹ್ಞೂ ಹ್ಞೂ ಸರಿ.
ಹಾಂ, ಇದಕ್ಕೊಂಚೂರು ಉಪ್ಪು ಹಾಕಿ ಮಿಕ್ಸಿ ಮಾಡೋದು.
ಉಪ್ಪು ಎಷ್ಟು ಇಷ್ಟು ಹಾಕ್ಲಾ?
ಹಾಂ ಹಾಕ್ರಿ, ಒಂಚೂರು ಹಾಕ್ರಿ.
ಇದೊಂಥರ ಒಂಥರ ಚಟ್ನಿ ಥರ ಸಾಕಾ?
ಹಾಂ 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 ಆಯಿತು. ಇದಕ್ಕೆ ಮಿಕ್ಸಿ ಹಾಕ್ರಿ,
ಹ್ಞೂ ಕೊಡಿ.
ನೀರು ಹಾಕಿ ಮಿಕ್ಸಿ ಮಾಡಿರಿ.
ಹೌದಾ?
ಹಾಂ, ಒಡೆಗೆ ರುಬ್ತೀವಲ್ಲ ಆ ಟೈಪ್ ರುಬ್ಬೋದು ವಡೆಗೆ.
ಓಕೆ.
ಹ್ಞೂ
ಸ್ವಲ್ಪ ನೀರು ಹಾಕ್ಲಾ?
ಹಾಂ ಹಾಕ್ರಿ ಹಾಕ್ರಿ. ಆಯ್ತು, ನೀರು ಹಾಕಿ, ಇನ್ನೊಂದು ಸ್ವಲ್ಪ ನೀರು ಹಾಕಿ.
ನೀರು ಹಾಕ್ಲಾ? ಹ್ಞೂ ಸರಿ. ಈಗ ಉದ್ದಿನ ಚಟ್ನಿ ಅಂದರೆ ಉದ್ದಿನ ಹಿಟ್ಟು ರೆಡಿ ಆಗಿದೆ ಅಲ್ವಾ?
ರೆಡಿಯಾಗಿದೆ.
ಓಕೆ. ಈಗ ಏನು ಮಾಡ್ಕೊಳ್ಳೋಣಮ್ಮ?
ಒಂದು ಬೋ ಬೋಲ್ ಕೊಡಿರಿ ಒಂದು.
ಓಕೆ ತಗೊಳ್ಳಿ.
ಹ್ಞೂ ಕೊಡಿರಿ, ಒಂದು ಸ್ಪೂನ್ ಕೊಡಿರಿ, ಹಾಕ್ತೇನೆ ನೋಡಿ.
ಹ್ಞೂ ಹ್ಞೂ ಕೈಯಲ್ಲೇ ಇಟ್ಕೊಂಡ್ರಿ. ಹ್ಞೂ. ಉದ್ದಿಂದು ಹಿಟ್ಟು ರೆಡಿ ಆಗುವಲ್ಲೇ ಗಮ್ ಅಂತ ಇದೆ, ನೀವು ಒಳ್ಳೆ ಪರಿಮಳ ಬರ್ತಾ ಇದೆ ಉದ್ದಿಂದು.
ಹ್ಞೂ
ಅದಕ್ಕೆ ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೀರಲ್ಲ, ಚೆನ್ನಾಗಿ ಪರಿಮಳ ಬರ್ತಾ ಇದೆ ಅಮ್ಮ.
ಇದನ್ನು ನಮ್ಮ ಸೈಡ್ ಇದನ್ನು ಒಂದು ಹೊಟ್ಟೆ ಅನ್ನಂಗಿಲ್ಲ, ಎರಡು ಹೊಟ್ಟೆ ಅಂತ ಹೇಳ್ತಾರೆ.
ಹ್ಮ್
ಇದನ್ನು ಅಷ್ಟು ಇಷ್ಟಪಟ್ಟು ತಿಂತಾರೆ. ಹಾಂ,
ಎಲ್ಲರೂ ತಿಂತಾರೆ, ರುಚಿ ರುಚಿಯಾಗಿ ಕೊಟ್ರೆ ಬಿಡಿ ಅಮ್ಮ, ಎಲ್ಲಾ ಕಡೆನೂ ಹೊಟ್ಟೆ ಎರಡಲ್ಲ ಮೂರು ಬಂದ್ಬಿಡುತ್ತೆ. ಓಕೆ.
ಇದನ್ನು ಇಡಿ.
ಹ್ಮ್ ಹ್ಮ್
ಈಗ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಇದನ್ನು ಕಡುಬು ಕಡುಬಿಗೆ ಒಂದು ಪ್ಲೇಟ್ ಕೊಡಿರಿ.
ಓಕೆ. ಏನ್ ಬೇಕಮ್ಮ ಅದಕ್ಕೆ?
ಮತ್ತೆ ಹಾನ್ಗಲ್ಲಲ್ಲಿ ಯಾರೆಲ್ಲ ಇದ್ದಾರಮ್ಮ ಮನೇಲಿ?
ನಮ್ಮ ಅತ್ತೆ, ನಾನು, ನಮ್ಮ ಮನೆಯವರು, ಮಗ, ಮಗಳ ಮದುವೆ ಆಗಿದೆ.
ಹ್ಮ್ ಹ್ಮ್. ಹೌದಾ? ಎಲ್ಲಿದ್ದಾರೆ ಮಗಳು?
ಮಗಳಿಲ್ಲೇ ಬೆಂಗಳೂರಲ್ಲಿದ್ದಾರೆ.
ಹೌದಾ?
ಹಾಂ,
Okay okay okay. ಮತ್ತೆ ಈಗ ಅಡಿಗೆ ಎಲ್ಲ ಮಾಡ್ತಾ ಇರ್ತೀರಾ ಮನೇಲಿ? ಹೊಸ ರುಚಿ ಎಲ್ಲ?
ಏ ಮಾಡ್ತೀವಿ. ಹೊಸ ನಾವು ಸ್ಪೆಷಲ್ ಅಂದರೆ ಉಪ್ಪಿನಕಾಯಿ, ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆ, ಹೊಯ್ಯಪ್ಪಳ, ಇದು ಸ್ಪೆಷಲ್.
ಓಹೋ. ಹ್ಮ್ ಹ್ಮ್.
ನಾನು ಮಾಡಿದೆಲ್ಲ ಭಾಳ ಚೆನ್ನಾಗಿ ಇಷ್ಟಪಡ್ತಾರೆ.
ಹಾ ಹಾ ಹಾ. ಹೌದಾ?
ಓ ಎಸ್.
ಓ, ಓಕೆ ಓಕೆ. ಏನು ಉಪ್ಪಿನಕಾಯಿ ಸ್ಪೆಷಲ್ ಅಂದ್ರೆ ಮಾವಿನಕಾಯಿ ಉಪ್ಪಿನಕಾಯಿನಾ?
ನಾನು ಮಿಡ್ಗಾಯಿ ಹಾಕ್ತೀನಿ. ಹ್ಞೂ, ಮಾವಿನಕಾಯಿ ಮಿಡ್ಗಾಯಿ, ಮಾವಿನಕಾಯಿ ಆಮೇಲೆ ಬೆಲ್ಲದ ಉಪ್ಪಿನಕಾಯಿ ಅಂತ ಹಾಕ್ತಾರೆ ನಮ್ಮಲ್ಲಿ, ಅದನ್ನು ಹಾಕ್ತೀನಿ.
ಹಾ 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 ಹಾ. ಓಕೆ ಓಕೆ. ಹೌದಾ? ಹ್ಮ್ ಹ್ಮ್ ಹ್ಮ್.
ಭಾಳ ಉಪ್ಪಿನಕಾಯಿ ವೆರೈಟೀಸ್ ಎಲ್ಲ ರೀತಿನೂ ಹಾಕ್ತೀನಿ. ಗೋಣಿಕಾಯಿ ಹಾಕ್ತೀವಿ
ಎಷ್ಟು ವೆರೈಟಿ ಮಾಡ್ತೀರಾ ಉಪ್ಪಿನಕಾಯಿ ಸುಮಾರು?
ಸುಮಾರು ಎಲ್ಲ, ಯಾವ ಸೀಸನಲ್ಲಿ ಯಾವ ಸಿಗತ್ತೆ ಎಲ್ಲ ಕಳಲಿ ಉಪ್ಪಿನಕಾಯಿ ಹಾಕ್ತೀವಿ.
ಹ್ಮ್ ಹ್ಮ್ ಹ್ಮ್.
ಅದನ್ನೆಲ್ಲ
ಉಪ್ಪಿನಕಾಯಿ ಅಂದ್ರೆ ಎಲ್ರಿಗೂ ಬಾಯಲ್ಲಿ ನೀರ್ ಬರುತ್ತೆ ಬಿಡಿ. ನೆಕ್ಸ್ಟ್ ಟೈಮ್ ಉಪ್ಪಿನಕಾಯಿನೇ ಮಾಡ್ಬಿಡಿ.
ಏ ಅದನ್ನ ನೋಡಿಬಿಟ್ರೆ ನೀವು ಭಾಳ ಟೇಸ್ಟ್ ಇರುತ್ತೆ.
ಹ್ಮ್ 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 ಹ್ಮ್. ಸೊ ಅಡಿಗೆ ಎಲ್ಲ ಮನೇಲಿ ಈಗ ನೀವೇ ಮಾಡೋದಾ ಅಥವಾ ಮನೆ ನೀವೇ ಮಾಡ್ತೀರಾ?
ಹಾಂ, ನಾನೇ ಮಾಡ್ತೀನಿ, ನಾನೇ ಮಾಡ್ತೀನಿ.
ಏನು ಸ್ಪೆಷಲ್ ಅಂದ್ರೆ ಇನ್ನೇನ್ ಮಾಡ್ತೀರಾ? ಸ್ವೀಟ್ಸ್ ಎಲ್ಲ ಮಾಡ್ತೀರಾ?
ಸ್ವೀಟ್ ನಂಗೆ ಅಷ್ಟು ಬರಲ್ಲ ರೀ, ಖಾರದ ಐಟಮ್ಸ್ ಎಲ್ಲ ಮಾಡ್ತೀನಿ.
ಹ್ಮ್ ಹ್ಮ್.
ಹಾಂ, ಆಯ್ತು, ರೆಡಿ ಆಯಿತು.
ಓಕೆ ಓಕೆ. ಹ್ಮ್. ಓ, ಇದು ರೆಡಿ ಆಗಿದೆಯಾ? ಹ್ಮ್.
ಹ್ಞೂ, ಇದು ಕಡುಬು ಮಾಡ್ತೀನಿ.
ಓಕೆ. ಓ, ಬಿಸಿ ಬಿಸಿ ಇದ್ದಾಗಲೇ ಮಾಡ್ಬೇಕಾ?
ಇಲ್ಲ ಇಲ್ಲ ಇಲ್ಲ, ತಣ್ಣಗಾದರೂ ತೊಂದರೆ ಇಲ್ಲ.
ತಣ್ಣಗಾದ್ರೂ ತೊಂದರೆ ಇಲ್ಲ. ಓಕೆ. ಆ ಹಿಟ್ಟು ಒಂದ್ಸತಿ ರೆಡಿ ಆದ್ಮೇಲೆ ಯಾವಾಗ ಬೇಕಾದ್ರೂ ಮಾಡ್ಕೋಬಹುದು.
ಹಾಂ, ಮಾಡ್ಕೋಬೋದು.
ಓಕೆ. ಹ್ಮ್ ಹ್ಮ್. ಓ, ಈ ತರ ಬಟ್ಲು ತರ ಮಾಡೋದ ಇದನ್ನ?
ಹಾಂ, ಬಟ್ಲು ಥರ ಮಾಡೋದು, ಅದನ್ನು ಹಾಕೋದೀಗ.
ಓಕೆ. ಮತ್ತೆ ಈಗ ಅಡಿಗೆ ಎಲ್ಲ ಮಾಡ್ತೀರಾ? ಮತ್ತೆ ಟೈಮ್ ಎಲ್ಲ ಸಿಕ್ಕಿದಾಗ ಅಂದ್ರೆ ವಿರಾಮದ ವೇಳೆಯಲ್ಲಿ ಏನ್ ಮಾಡ್ತೀರಮ್ಮ?
ನಾವು ಮಹಿಳಾ ಮಂಡಲ ಹೋಗ್ತೀವಿ, ಕದಳಿ ವೇದಿಕೆ ಹೋಗ್ತೀವಿ, ಸೋಷಿಯಲ್ ವರ್ಕರ್ ಇದ್ದೀವಿ ಎಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ ನಾವು. ಅಕ್ಕಮಾದೇವಿ, BASAVANNA ನವರು, ಶಿವ ಶಿವಶರಣೆಯರು ಎಲ್ಲ ಪಾತ್ರನೂ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಓಕೆ.
ನಮ್ಮ ಮಹಿಳಾ ಮಂಡಲ ಭಾಳ ಚೆನ್ನಾಗಿದೆ. ಮ ಕದಳಿ ವೇದಿಕೆ ಅಂತೂ ಅಷ್ಟು ಜನ ಒಗ್ಗಟ್ಟಿದ್ದಾವೆ ನಾವೆಲ್ಲ.
ಹ್ಮ್ ಹ್ಮ್. ಏನ್ ಮಾಡ್ತೀರಾ ಕದಳಿ ವೇದಿಕೆ ಅಂದ್ರೆ? ಯಾವ ತರ ಕಾರ್ಯಕ್ರಮ?
ನಾವೇ
ನೀವ್ ಹೇಳಿದ್ರಿ ಕಾರ್ಯಕ್ರಮ ಎಲ್ಲ ಹೋಗ್ತೀನಿ ಅಂದ್ರೆ ಏನ್ ಮಾಡ್ತೀರಾ?
ನಾವು ಬೇರೆ ಊರಿಗೆಲ್ಲ ಫಂಕ್ಷನ್ ಕೊಡ್ತೀವಿ.
ಹ್ಮ್ ಹ್ಮ್. ಅಂದ್ರೆ ಯಾವ ತರ ಕಾರ್ಯಕ್ರಮಗಳನ್ನ?
ಓ ಈ ಶ ಅನುಭವ ಮಂಟಪ, ಅನುಭವ ಮಂಟಪದಲ್ಲಿ ಶಿವಶರಣೆಯರ ಪಾತ್ರ ಆ ಥರ ಎಲ್ಲ ಮಾಡಿ ಜನರಿಗೆ ಮನ ಮನ ಮುಟ್ಟುವಂತೆ ಮಾಡೋಂಥ ಕಾರ್ಯಕ್ರಮಗಳನ್ನ ಮಾಡ್ತೀವಿ ನಾವೆಲ್ಲ.
ಹ್ಮ್ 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 ಹ್ಮ್. ಹಾ ಹಾ. ಅಂದ್ರೆ ಈ ನಮ್ಮ BASAVANNA ನವರ ವಿಚಾರಗಳನ್ನ, ತತ್ವಗಳನ್ನ.
ಹಾಂ ಹಾಂ, ವಿಚಾರಗಳನ್ನು, ಅಕ್ಕಮಾದೇವಿ ವಿಚಾರ, ಮಾಸ ಹರಳಯ್ಯನವ್ರ ವಿಚಾರ, ಇವು ಸುಮಾರು ಎಲ್ಲ ಶರಣ ಶಿವ ಶರಣ ಶರಣೆಯರ ಬಗ್ಗೆನೇ ಮಾತಾಡ್ತಾ ಇರ್ತೀವಿ.
ಹ್ಮ್ ಹ್ಮ್. ಹಾ ಹಾ ಹಾ. ಸರಿ ಸರಿ. ಈಗ ಆ ವಚನಗಳನ್ನ ಜನರಿಗೆ ತಲುಪುವಂತೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಹೀಗೆ ನಮ್ಮ ವೀಕ್ಷಕರಿಗೋಸ್ಕರ ಒಂದು ವಚನ ಹೇಳ್ತೀರಮ್ಮ?
ಹಾಂ ಹೌದು.
ನನ್ಗೆ ಗೊತ್ತು ನಿಮಗೆ ಗೊತ್ತಿರುತ್ತೆ ಚೆನ್ನಾಗೆ ಅಂತ ಅಲ್ಲಿ ಹೋದಾಗ.
ಹಾಂ ಹೇಳಿ.
ಹ್ಮ್
ಅರಿಯದವರೊಡನೆ ಸಂಗವ ಮಾಡಿದರೆ ಕಲ್ಲ ಹೊಯ್ದು ಕಿಡಿಯ ಕೊಂಬಂತೆ, ಕಲ್ಲ ಹೊಯ್ದು ಕಿಡಿಯ ಕೊಂಬಂತೆ, ಬಲ್ಲವರೊಡನೆ ಸಂಗವ ಮಾಡಿದರೆ, ಬಲ್ಲವರೊಡನೆ ಸಂಗವ ಮಾಡಿದರೆ, ಮೊಸರ ಹೊಸೆದು ಬೆಣ್ಣೆಯ ಕೊಂಬಂತೆ, ಮೊಸರ ಹೊಸೆದು ಬೆಣ್ಣೆಯ ಕೊಂಬಂತೆ, ಮೊಸರ ಹೊಸೆದು ಬೆಣ್ಣೆಯ ಕೊಂಬಂತೆ, ಮೊಸರ ಹೊಸೆದು ಬೆಣ್ಣೆಯ ಕೊಂಬಂತೆ, ಅರಿಯದವರೊಡನೆ ಸಂಗವ ಮಾಡಿದರೆ, ಕಲ್ಲ ಹೊಯ್ದು ಕಿಡಿಯ ಕೊಂಬಂತೆ, ಕಲ್ಲ ಹೊಯ್ದು ಕಿಡಿಯ ಕೊಂಬಂತೆ. ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣರ ಸಂಘ, ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣರ ಸಂಘ, ಕರ್ಪೂರಗಿರಿಯ ಉರಿಯ ಕೊಂಬಂತೆ, ಕರ್ಪೂರಗಿರಿಯ ಉರಿಯ ಕೊಂಬಂತೆ, ಕರ್ಪೂರಗಿರಿಯ ಉರಿಯ ಕೊಂಬಂತೆ, ಕರ್ಪೂರಗಿರಿಯ ಉರಿಯ ಕೊಂಬಂತೆ, ಅರಿಯದವರೊಡನೆ ಸಂಗವ ಮಾಡಿದರೆ, ಕಲ್ಲ ಹೊಯ್ದು ಕಿಡಿಯ ಕೊಂಬಂತೆ, ಕಲ್ಲ ಹೊಯ್ದು ಕಲ್ಲ ಹೊಯ್ದು ಕಲ್ಲ ಹೊಯ್ದು ಕಿಡಿಯ ಕೊಂಬಂತೆ.
ಹಾ, ತುಂಬಾ ಚೆನ್ನಾಗಿತ್ತು ವಚನ. ನೀವು ಮನೆಯಲ್ಲಿ ಎಲ್ಲ ಹೇಳ್ತಾ ಇರ್ತೀರಾ ವಚನಗಳನ್ನ?
ಹಾಂ, ಹೇಳ್ತಾ ಇರ್ತೀವಿ.
ಹಾ, ಮನೆಯವ್ರ ಮಕ್ಕಳಿಗೆ ಎಲ್ಲರೂ ಮನೆಯವ್ರ ಮಕ್ಕಳು ಎಲ್ಲ ಹೇಳ್ತಾರಾ ಮಗಳೆಲ್ಲ?
ಹಾಂ, ಹೇಳ್ತಾ ಮಗಳು ಸಂಗೀತ ಕ್ಲಾಸ್ ಕಲ್ತಾಳೆ.
ಹೌದಾ?
ಹಾಂ, ಆಗಿದೆ ಆಗಿದೆ.
ಅದು ಆಗಿದೆ ಅಲ್ವಾ?
ಇದು ಈಗ ಆ ಚಟ್ನಿ ಅದ್ರಲ್ಲಿ ತುಂಬೋಣ, ತುಂಬಿ ರೆಡಿ ಮಾಡ್ಕೊಳ್ಳೋಣ.
ಈಗ ಏನ್ ಮಾಡ್ತೀರಾ? ಓಕೆ, ಇದೆ. ಹ್ಮ್ ಹ್ಮ್ ಸರಿ, ಅದನ್ನ ಇಲ್ಲಿ ಬಿಡೋಣ.
ಆಯ್ತು.
ಹ್ಮ್ ಇದಿವಾಗ ನೀವು ಅದಕ್ಕೆ ಏನ್ ಹೇಳ್ತೀರಮ್ಮ? ಇದಕ್ಕೆ ಇಡ್ಲಿ ಬಟ್ಲು ಬಟ್ಲು.
ಇಡ್ಲಿ ಬ ಬಟ್ಲ ಗಡುಬು ಅಂತ ಹೇಳ್ತೀವಿ ಇದನ್ನು.
ಸೊ ಅದಕ್ಕೆ ನೀವು ಬಟ್ಲು ತರನೇ ಮಾಡ್ಕೊಂಡಿದ್ದೀರಾ.
ಹಾಂ, ಬಟ್ಲ ಥರ ಮಾಡಿದೆ ಈ ಥರ.
ಓಕೆ, ನೀವು ಇಡ್ಲಿ ಅಂತ ಹೇಳುವಾಗ ನಾನು ಯೋಚನೆ ಮಾಡಿದೆ ಇಡ್ಲಿ ತರ ಮಾಡ್ತೀರಾ ಅಂತ. ಇದೇನೋ ಒಂಥರ
ಇಲ್ಲ, ಈ ಥರ ಮಾಡಿ ಹಿಂಗಿದು ತುಂಬೋದು.
ಅದು ಸ್ವಲ್ಪ ಹೊರಗೆ ಬಂದಿರ್ಬೇಕಾ?
ಅದು ಇರ್ಬೇಕು, ಚೆನ್ನಾಗ್ತದೆ ತಿನ್ನು.
ಹೌದಾ? ಓ
ಬಂದರೂ ಚೆನ್ನಾಗೆ, ಬರಲಿಲ್ಲ ಅಂದ್ರೆ ಇದೇನು ಪರವಾಗಿಲ್ಲ, ಹಿಂಗೂ ತುಂಬೋದು ಇಷ್ಟು.
ಹಾ ಹಾ ಓಕೆ ಓಕೆ. ಓ, ಒಂಥರ ಏನೋ ಸ್ಪೆಷಲ್ ಆಗಿದೆ.
ಹ್ಞೂ
ಇಡ್ಲಿ ಅಂದ್ರೆ ನಾನೇನೋ ಉದ್ದು ಮತ್ತೆ ಇದೆಲ್ಲ ಹಾಕಿ ಹಾಕ್ಬಿಟ್ಟು ಇಡ್ಲಿ ಮಾಡ್ತೀರಾ ಅನ್ಕೊಂಡೆ.
ಹಾಂ ಹಾಂ ಹಾಂ
ಓಕೆ, ಇದೊಂಥರ ಬಟ್ಲು ಥರ ಮಾಡಿ ಎಲ್ರಿಗೂ ಒಂದು ತಿನ್ನೋದಕ್ಕೂ ಖುಷಿ ಆಗತ್ತಲ್ವಾ?
ಹಾಂ ಹೌದು.
ಒಳಗಡೆ ಏನೋ ಒಂದು ಮಸಾಲೆ ಇದೆ. ಹ್ಮ್
ಇದಂದರೆ ಇಡ್ಲಿ ಮಾಡಿದರೆ ಇದು ಇದು ವಡೆ ಮಾಡಿದರೆ ಇದಾಗ್ತದಲ್ಲ, ಎಸಿಡಿಟಿ ಅಂತಾರೆ ಜನ, ಅದಕ್ಕಿದು ಎಸಿಡಿಟಿ ಆಗಲ್ಲ ಇದು ಮಾಡಿದರೆ.
ಹ್ಮ್ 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 ಹಾ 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 ಹೌದು.
ಹಾಗಾಗಿ ನಮ್ಮಲ್ಲಿ ಭಾಳ ಇದನ್ನು ಮಾಡ್ತಾರೆ.
ಮತ್ತೆ ಇದರಲ್ಲಿ ಯಾವುದೇ ಒಂದು ಎಣ್ಣೆಯ ಅಂಶನೇ ಇಲ್ಲ.
ಪದಾರ್ಥ ಇಲ್ಲ, ಪದಾರ್ಥ ಇಲ್ಲ, ಎಣ್ಣೆ ಪದಾರ್ಥ ಇಲ್ಲ,
ಹೌದು ಹೌದು, ಎಲ್ಲ ಒಂದು ಹಬೆಯಲ್ಲೇ ಬೇಯಿಸಿತೀರಾ.
ಹವೆ ಇಲ್ಲ.
ಇದು ಹಸಿ ಉದ್ದ ಹಾಕಿದ್ದೀರಾ?
ಅವೆಲ್ಲ ಬೇಯಿಸಿ. ಹ್ಞೂ ಹ್ಞೂ ಅವೆಲ್ಲ ಬೇಯಿಸೋದಿಲ್ಲ.
ಹ್ಞೂ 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 ಓಕೆ ಓಕೆ. ಅದನ್ನು ಆಲ್ರೆಡಿ ಬೇಯಿಸ್ಕೊಂಡಿದ್ದೀರಲ್ಲ, ಅಲ್ ಅಂದರೆ ಜಾಸ್ತಿ ಬೇಯೋದಕ್ಕೆ ಬೇಗ ಆಗತ್ತೆ.
ಹಾಂ ಹಾಂ ಆಗತ್ತೆ, ಆಯ್ತು.
ಹ್ಞೂ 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 ಓಕೆ. ಇದಿವಾಗ ಬೆಳಿಗ್ಗೆ ತಿಂಡಿಗೆ ಅಂತ ಹೇಳಿದ್ರಲ್ಲ, ಇನ್ನೇನು ನೀವು ನಿಮ್ಮ ಹಾನಗಲ್ ಸೈಡಲ್ಲಿ ತಿಂಡಿಗೆ ಇನ್ನೇನು ಮಾಡ್ತೀರಾ ಯೂಶ್ವಲಿ?
ಹಾಂ ತಿನ್ನಿ. ನಾವು ಮೆಂತ್ಯ ಸೊಪ್ಪಿನ ಕಡುಬು ಮಾಡ್ತೀವಿ, ಎಲ್ಲ ಕಡುಬುಗಳು ಮಾಡ್ತಿರ್ತೀವಿ ವಿಶೇಷ.
ಹ್ಞೂ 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 ಸೊಪ್ಪು ಆರೋಗ್ಯಕ್ಕೆ ಒಳ್ಳೇದೇ ಅಲ್ವಾ?
ಹಾಂ, ಒಳ್ಳೇದಂತ ಮಾಡ್ತೀವಿ.
ಹ್ಞೂ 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 ಓಕೆ.
ಹಾಂ, ಆಯ್ತು. ಇವಾಗ
ಅದನ್ನು ಕ್ಲೋಸ್ ಮಾಡ್ಬೇಕಂತ ಇಲ್ವಾ?
ಕ್ಲೋಸ್ ಮಾಡಬೇಕು.
ಮಾಡಿದ್ರೂ ಪರವಾಗಿಲ್ಲ, ಒಂಚೂರು ಈ ಕಡೆ ಅಂದರೆ ಇಲ್ಲಿ ಓಪನ್ ಇದೆ ಅಲ್ವಾ, ಪರವಾಗಿಲ್ಲ.
ಹಾಂ ಹಾಂ ಇಲ್ಲ, ಹಂಗೆ ಹಂಗೆ ಬೇಯೋದದು.
ಹೌದಾ?
ಹಾಂ, ಇಷ್ಟೇ, ಪೂರ್ತಿ ಮುಚ್ಚಬಾರ್ದು, ಅದು ಒಳಗಿನ ಹಿಟ್ಟು ಬೇಯಬೇಕಲ್ಲ, ಇಲ್ಲಾಂದ್ರೆ ಹಸಿ ಉಳ್ದು ಬಿಡುತ್ತೆ ಅದು.
ಹಾಂ ಹಾಂ ಓಕೆ ಓಕೆ ಸರಿ.
ಹಾಂ, ಹಸಿ ಉಳ್ದು.
ಹ್ಞೂ ಇನ್ನೇನು ಬೇಕು ಈಗ?
ನನಗೆ ಪಾತ್ರೆ ಕೊಡಿರಿ.
ಬೇಯಿಸೋಕೆ ಬೇಯಿಸೋಕೆ ಇಟ್ಕೊಂಡ್ಬಿಡೋಣ ಅಲ್ಲ?
ಹ್ಞೂ
ಹ್ಞೂ ಹ್ಞೂ ನೀರು ಆಲ್ರೆಡಿ ಹಾಕಿದ್ದೀರಾ, ಆನ್ ಮಾಡ್ಕೊಂಬಿಡಿ.
ಹಾಂ, ಹಾಕಿದ್ದೀನಿ ಅಲ್ಲಿ.
ಇದಿವಾಗ ಮನೇಲಿ ನಾವು ಇಡ್ಲಿ ತಟ್ಟೆ ಇಡ್ಲಿ ಮಾಡ್ತೀವಲ್ಲ, ಅದೇ ಥರನೇ ಇಡ್ಲಿ ತಟ್ಟೆ ಯೂಸ್ ಮಾಡುವಂಥದ್ದು.
ಹಾಂ ಹಾಂ, ಅಂದರೆ ಕಡುಬು ಬೇಸೋದು ಸಿಗತ್ತೆ, ಅಕಸ್ಮಾತ್ ಇರಲಿಲ್ಲಪ್ಪ ಅಂದರೆ ಇಡ್ಲಿಯಲ್ಲಿ ಬೇಯಿಸೋದು.
ಹ್ಞೂ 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 ಓಕೆ ಓಕೆ. ಕಡುಬಲ್ಲಿ ಈ ಥರ ಇದರಲ್ಲೇ ಬೇರೆ ಏನಾದರೂ ವೇರಿಯೇಷನ್ಸ್ ಮಾಡಿದ್ದೀರಾ? ಬೇರೆ ಬೇರೆ ನೀವು ನೀವೇ ಹೊಸ ಹೊಸ ರುಚಿಯೆಲ್ಲ ಪ್ರಯೋಗ ಅಥವಾ ಮಾಡ್ತಾ ಇರ್ತೀರಾ ಮನೆಯಲ್ಲಿ?
ಹಾಂ, ಮಾಡ್ತೀವಿ. ಗೋಧಿ ಹಿಟ್ಟಿನ ಕಡುಬು ಮಾಡ್ತೀವಿ, ಇದೇ ಥರ.
ಹ್ಞೂ ಹ್ಞೂ ಅಂದರೆ ಈ ಅಕ್ಕಿ ಹಿಟ್ಟಿನ ಬದಲು ಗೋಧಿ ಹಿಟ್ಟು ಹಾಕುವಂಥದ್ದಾ?
ಹಾಂ, ಗೋಧಿ ಹಿಟ್ಟಿನ ಮಾಡ್ತೀವಿ.
ಹ್ಞೂ ಹ್ಞೂ ಅಂದರೆ ಅದ್ಯಾವ ಥರ? ಈ ಥರ ಹಿಟ್ಟನ್ನು ಕಲಸಿದ್ರಲ್ಲ ಅದೇ ಥರನೇನಾ?
ಅದು ಹೀಗೆ ಎಲ್ಲ ಹಿಟ್ಟು ಸರಿ ಮಾಡ್ಕೊಳ್ಳೇಬೇಕು ಎಲ್ಲನೂ. ಸರಿ ಮಾಡ್ಕೊಳ್ಳಿಲ್ಲ ಅಂದರೆ ಯಾವುದು ಟೇಸ್ಟ್ ಆಗಲ್ಲ.
ಹಾಂ ಹಾಂ
ಸರಿ ಮಾಡ್ಕೊಂಡು ಮಾಡಿದರೆ ಟೇಸ್ಟ್ ಆಯ್ತು.
ಓಕೆ, ಹೌದೌದು.
ಇವಾಗ ಮುಚ್ತೇನೆ ಇದನ್ನು.
ಹ್ಞೂ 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 ಓಕೆ. ಎಷ್ಟೊತ್ತು ಬೇಕಾಗತ್ತಮ್ಮ ಬೇಯೋದಕ್ಕೆ?
ಇದು ಹದಿನೈದು ನಿಮಿಷ ಬೇಕು, ಹದಿನೈದು ನಿಮಿಷ ಬೇಕು.
ಹದಿನೈದು ನಿಮಿಷ ಬೇಕಾಗತ್ತಲ್ಲ ಅಮ್ಮ? ಈಗ ರೆಡಿ ಆಗ್ತಾ ಇದೆ ಅಲ್ವಾ?
ಆಗ್ತಾಯಿದೆ ಆಗ್ತಾಯಿದೆ.
ಓಕೆ, ಚಟ್ನಿ ಮಾಡ್ಕೊಳ್ಳೋಣ ಅಲ್ಲ?
ಅಷ್ಟರಲ್ಲಿ ಚಟ್ನಿ ಮಾಡ್ಕೊಂಬಿಡೋಣ. ಹಾಂ, ಜಾರ್ ಕೊಡಿ.
ಓಕೆ. ಏನು ಚಟ್ನಿ ಮಾಡ್ಕೊತೀರಾ? ಇದು ಯಾವುದು?
ಕೊಬ್ಬರಿ ಚಟ್ನಿ ಮಾಡ್ತೀವಿ.
ಕೊಬ್ಬರಿ.
ಮೆಣಸಿನ್ಕಾಯಿ ಕೊಬ್ಬರಿ ಕೊಡಿರಿ.
ಓಕೆ, ಕೊಬ್ಬರಿ ಚಟ್ನಿ ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಇದು.
ಹಾಂ, ಹೌದೌದು.
ಎಷ್ಟು ಹಾಕೊಳ್ತೀರಾ? ಎಷ್ಟು ಒಂದು ಅಂದಾಜಿಗೆ? ಒಂದೆರಡು ಸ್ಪೂನು, ಎರಡು ಮೂರು ಸ್ಪೂನು.
ಅಂತ ಎರಡು ಸ್ಪೂನ್, ಎರಡು ಅಥವಾ ಮೂರು ಸ್ಪೂನ್ ಹಾಕಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಕಡಲೆ ಕೊಡಿರಿ.
ಚಟ್ನಿಗಳು ನಿಮ್ಮ ಕಡೆ ತುಂಬ ಮಾಡ್ತೀರಲ್ವಾ?
ಹಾಂ, ಮಾಡ್ತೀವಿ ಮಾಡ್ತೀವಿ.
ಹ್ಞೂ, ಬೇರೆ ಬೇರೆ ವೆರೈಟೀಸ್ ಆಫ್ ಚಟ್ನಿಗಳೆಲ್ಲ ಇರತ್ತಲ್ವಾ?
ಹಾಂ ಹಾಂ, ಸಾಕು.
ಹ್ಞೂ ಹ್ಞೂ
ಹಸಿ ಶುಂಠಿ ಕೊಡಿ.
ಅದು ಹಾಕೊಂಡ್ಬಿಡ್ತಾರೆ.
ಹಾಂ, ಕೊತ್ತಂಬರಿ ಕೊತ್ತಂಬರಿ ಸೊಪ್ಪು ಕೊಡಿ.
ಹ್ಞೂ, ಸ್ವಲ್ಪ ರುಚಿಗಲ್ಲ. ಸಾಧಾರಣ ಎಲ್ಲದಕ್ಕೂ ಕೊತ್ತಂಬರಿ ಸೊಪ್ಪು ಶುಂಠಿ ಇದ್ದೇ ಇರುತ್ತೆ.
ಹಾಂ, ಎಲ್ಲಿ ಹಾಂ, ಆಮೇಲೆ ಕರ್ಬೇವಿನ ಸೊಪ್ಪು. ಇದು ಕರ್ಬೇವಿನ ಸೊಪ್ಪು ಒಳ್ಳೇದಲ್ಲ ಆರೋಗ್ಯಕ್ಕೆ, ನಾವು ಜಾಸ್ತಿನೇ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹೌದು. ಹ್ಞೂ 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 ತುಂಬ ಅಯನ್ ಕಂಟೆಂಟ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ.
ಬೆಳ್ಳುಳ್ಳಿ ಕೊಡಿರಿ. ಹಾಂ, ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೇದಲ್ವಾ?
ಹಾಂ ಹಾಂ, ನಾವು ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕೋದು, ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಹೌದು.
ಒಂಚೂರು ಉಪ್ಪು, ನಿಂಬೆಹಣ್ಣು
ಹ್ಞೂ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರೆ ಆಯಿತು.
ಉಪ್ಪು
ಹ್ಞೂ,
ಸಾಕು. ಆಮೇಲೆ ಒಂಚೂರು ನಿಂಬೆಹಣ್ಣು.
ನಿಂಬೆಹಣ್ಣು ಹಿಂಡ್ಕೊಂಡ್ಬಿಡ್ತೀರಾ ಅದಕ್ಕೇನೆ ಅಥವಾ ಮತ್ತೆ ಹಾಕ್ಬೋದಾ?
ಹಾಂ, ಒಂಚೂರು ಚೂರು ಚೂರು ಬೇಡ ಬೇಡ, ಸಾಕು ಒಂಚೂರು ಸಾಕು.
ಹ್ಞೂ ಓಕೆ,
ಇದನ್ನು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡಿ.
ಸಾಕಾ? ಕೊಡಿ.
ಸ್ವಲ್ಪ ನೀರು, ಗಟ್ಟಿ ಚಟ್ನಿನೇನೋ ಇದು?
ಹಾಂ ಹಾಂ ಗಟ್ಟಿ ಸ್ವಲ್ಪ ನೀರಾಗಿ ಮಾಡಿರಿ, ಏನಾಗಲ್ಲ ಏನಾಗಲ್ಲ ಮಾಡಿರಿ.
ಹ್ಞೂ, ಪರವಾಗಿಲ್ವಾ? ಹ್ಞೂ, ಸಾಕಾ? ಹ್ಞೂ, ಹಸಿರು ಚಟ್ನಿ ರೆಡಿ ಇದೆ.
ರೆಡಿ ಇದೆ.
ಏನು ಮಾಡೋದು ಇದಕ್ಕೆ?
ಇದಕ್ಕೆ ಬೌಲಿಗೆ ಹಾಕ್ರಿ, ಹಾಕಿ ಹಾಕ್ಕೊಬೋದು.
ಹಾಂ, ಬೌಲಿಗೆ ಹಾಕ್ಕೊಳ್ಳೋಣ ಅಲ್ಲ?
ಈ ಕಡುಬು ಬೆಂದಿದೆ, ಆರಿಸ್ತೀನಿ.
ಹ್ಞೂ, ಓಕೆ. ಎಷ್ಟು, ಒಂದು ಹತ್ತು ನಿಮಿಷ ಬೇಕಮ್ಮ ಅದಕ್ಕೆ ಕಡುಬು? ಒಂದು ಹತ್ತು ನಿಮಿಷ, ಹತ್ತು ಹದಿನೈದು ನಿಮಿಷ ಬೇಕಾಗತ್ತೆ.
ಹದಿನೈದು ನಿಮಿಷ ಹದಿನೈದು ಹದಿನೈದು ನಿಮಿಷ ಬೇಯ್ಬೇಕದು.
ಹ್ಞೂ ಹ್ಞೂ ಹ್ಞೂ. ಈಗ ಬೆಳಿಗ್ಗೆ ತಿಂಡಿ ಮಾಡೋದಕ್ಕೆ ಅಂದರೆ ಇದು ಸ್ವಲ್ಪ ಚೆನ್ನಾಗೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಿಗ್ಗೆ ಟೈಮ್ ಇಲ್ಲ ಅನ್ನೋರು ಎಲ್ಲರೂ ಮುಂಚಿನ ದಿನನೇ ಎಲ್ಲ ಕಟ್ ಮಾಡಿ ತುರ್ಕೊಂಡು.
ಹಾಂ ರೆಡಿ ಮಾಡ್ಕೋಬೇಕ್ರಿ ಇದನ್ನು ಮೊದಲೇ ರೆಡಿ ಮಾಡಿ ಇಟ್ಕೊಂಡು ಪ್ರಿಪ್ರೇಷನ್ ಇರಬೇಕು.
ಹೌದೌದು, ಯಾಕಂದರೆ ಈಗೆಲ್ಲ ಯಾರಿಗೂ ಟೈಮ್ ಜಾಸ್ತಿ ಇರಲ್ಲ, ಆದರೆ ರುಚಿ ರುಚಿಯಾಗಿ ತಿನ್ನಬೇಕು, ಆವಾಗ ಕಷ್ಟಪಡಬೇಕಾಗತ್ತೆ.
ಹಾಂ ಹಾಂ ತಿನ್ನಬೇಕು. ರುಚಿ ಬೇಕಂದ್ರೆ ಸ್ವಲ್ಪ ಕಷ್ಟಪಡ್ಬೇಕು.
ಈಗೇನು ಮಾಡೋಣ ಈಗ?
ಹಾಂ ಈಗ ಅದು ಸ ಮೊಸರುಗಾಯ್ದು ನಾನು ರೆಡಿ ಮಾಡ್ಕೊಂಬಂದೀನಿ ಮನೇಲೆ ಎಲ್ಲ.
ಹ್ಞೂ ಹ್ಞೂ.
ಅದನ್ನು ಹಾಕಿ ಸೌತೆಕಾಯಿ, ಮುಳ್ಳು ಸೌತೆಕಾಯಿ ಅಂತ ಸಿಗತ್ತೆ, ಅದನ್ನು ಇದ್ರಲ್ಲಿ ಹಾಕ್ರಿ, ಬೌಲ್ ಹಾಕ್ರಿ.
ಏನಿದು, ಏನು ಹೇಳಿದ್ರಿ ಅಮ್ಮ? ಹ್ಞೂ ಹ್ಞೂ ಹ್ಞೂ. ಇಡೀ ಒಂದು ಬೌಲ್. ಓಕೆ, ಇದಿವಾಗ ಇಡ್ಲಿಗೆ ಚಟ್ನಿ ಮಾಡ್ಕೊಂಡಿದ್ದೀರಾ.
ಚಟ್ನಿ ಇದು ಮೊಸರುಗಾಯಿನೂ ಅದಕ್ಕೆ ಹಾಕೋದು, ಮೊಸರುಗಾಯಿ.
ಇದಕ್ಕೆ ಏನು ಹೇಳ್ತೀರಾ? ಮೊಸರುಗಾಯಿ. ಹೌದಾ?
ಹಾಂ
ಈಗ ಇದು ಮುಳ್ಸೌತೆನ ತುರ್ಕೊಂಬಂದಿದ್ದೀರಾ.
ತುರ್ಕೊಂಬಂದಿದ್ದೀವಿ, ಹಾಕಿ ಹಾಕ್ರಿ ಹಾಕ್ರಿ.
ಹಾಕ್ಲಾ? ಇಷ್ಟು ಹಾಕ್ಲಾ?
ಅದು ಖಾರ ರೆಡಿ ಮಾಡೀನಿ, ಸ್ವಲ್ಪ ಹಾಕ್ರಿ, ಖಾರ ಭಾಳ ಇದೆ ಅಲ್ಲ, ಅದಲ್ಲ ಅದನ್ನು ಹಾಕ್ರಿ.
ಇದಿವಾಗ ಏನು ಮಾಡಿದ್ದೀರಮ್ಮ ಖಾರ ಅಂದರೆ ಇದು?
ಇದರಲ್ಲಿ ಕೊಬ್ಬರಿ, ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕೊಬ್ಬರಿ ಇಷ್ಟು ಹಾಕಿ, ಇಷ್ಟು ಸಾಸಿವೆ ಹಾಕ್ಕೊಂಡು ರೆಡಿ ಮಾಡ್ಕೊಂಬಂದೀನಿ.
ಹ್ಞೂ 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 ಹ್ಞೂ. ಓಕೆ, ಹಾಕಿ. ಇದಕ್ಕೇನು ಹೇಳ್ತೀರಾ ನೀವು?
ಅದನ್ನು ಖಾರ, ಇದ್ರದ್ದು ಖಾರ ಮಸ ಮಸಾಲೆ ಮಸಾಲೆ ಅಂತ ಖಾರ ಚಟ್ನಿ ಥರ ಹಾಕ್ರಿ, ಒಂದು ಸ್ಪೂನ್ ಹಾಕ್ರಿ, ಇನ್ನೊಂದು ಸ್ವಲ್ಪ ಹಾಕ್ರಿ
ಖಾರ ಚಟ್ನಿ, ಖಾರ ಮಸಾಲೆ ಚಟ್ನಿ ಥರಾನೇ. ಓಕೆ ಓಕೆ, ಎಷ್ಟು ಹಾಕಲಿ? ಹ್ಞೂ ಹ್ಞೂ. ಹಾಕ್ಲಾ?
ಹಾಕ್ರಿ. ಹಾಂ ಇವಾಗ ಮೊಸರು ಹಾಕಿ ಕಲಸ್ರಿ.
ಓಕೆ, ಮೊಸರು ಹಾಕ್ ಹಾಕ್ಲಾ?
ಹಾಂ ಹಾಕಿ ಹಾಕ್ರಿ, ಸ್ವಲ್ಪ ಹಾಕ್ರಿ ಹಾಕ್ರಿ, ನಾ ಹೇಳ್ತೇನೆ ಹಾಕ್ರಿ ನೀವು.
ಇಷ್ಟು ಹಾಕ್ಲಾ? ಹ್ಞೂ ಹ್ಞೂ.
ಅರ್ಧ ಹಾಕ್ಬಿಡ್ರಿ ಅದು ಬರುತ್ತೆ.
ಹಾಕ್ಲಾ?
ಹಾಂ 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 ಸಾಕು ಬಿಡ್ರಿ.
ಅರ್ಧ ಹಾಕ್ಲಾ? ಓಕೆ, ಕಲಿಸ್ಬಿಡಿ ಅಮ್ಮ.
ಒಂದು ಕೊಂಚ ಒಂಚೂರು ಉಪ್ಪು ಹಾಕ್ರಿ, ಅದು ಪುಡಿ ಉಪ್ಪು.
ಉಪ್ಪಿಂದು.
ಹಾಂ ಇದನ್ನೇ ಹಾಕ್ರಿ, ಹಳಕ್ಕೆ ಉಪ್ಪು.
ಹ್ಞೂ ಹ್ಞೂ, ಕರಗುತ್ತಲ್ಲ.
ಹಾಂ ಚೂರು ಚೂರು ಸಾಕು ಸಾಕು.
ಹ್ಞೂ, ಎಷ್ಟು ಹಾಕಲಿ?
Right Right ready ಆಯ್ತು ಈಗ.
okay. ಇದಕ್ಕೆ ಏನು, ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಚಟ್
ಆ ಕಾಂಬಿನೇಷನ್ ಇದು ಮೊಸರಿಗಾಗಿ ಇದು ಮಾಡಲೇಬೇಕ್ರಿ ವಿಶೇಷ.
ಮೊಸರುಗಾಯಿ ಅಂದರೆ ಸೌತೆಕಾಯಿ ಮೊಸರು, ಮತ್ತು ನೀವು ಹೇಳ್ದಂಗೆ ಸ್ವಲ್ಪ ಮಸಾಲೆ ರುಚಿ ಬೇಕು ಅಂದರೆ ಈ ಥರ ಚಟ್ನಿ ಥರ ಮಾಡ್ಕೊಂಡು ಹಾಕುವಂಥದ್ದು.
ಹಾಂ ಸೌತ್ ಹಾಂ ಇದನ್ನು ಹಾಕ್ರಿ. ಹಾಂ ಹಾಂ ಆಯ್ತು, ಇದು ರೆಡಿ ಆಯ್ತು.
ಓಕೆ,
ಅದೊಂದು ಹಸಿಮೆಣ್ಸಿನ್ಕಾಯಿ ಚಟ್ನಿ ಒಂದು ಮಾಡ್ಕೊಂಬಂದೀನಿ.
ಇದಿವಾಗ ಹಸಿಮೆಣಸಿನ್ಕಾಯಿ ಚಟ್ನಿನಾ?
ಹಾಂ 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 ಕಾಯಿ ಚಟ್ನಿ ಎಲ್ಲ ಬರೀ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು, ಜೀರಿಗೆ.
ಹ್ಞೂ ಹ್ಞೂ. ಓಕೆ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು, ಜೀರಿಗೆ.
ಹಾಂ ಜೀರಿಗೆ ಹಾಕ್ಕೊಂಡು ಹುರಿದು ಮೆಣಸಿನ್ಕಾಯಿ ಹುರಿದು ಮಿಕ್ಸಿ ಮಾಡಿಬಿಟ್ರೆ ಆಯಿತು.
ಓಕೆ,
ಇದು ಕಾಂಬಿನೇಷನ್, ಇದು ಮೂರು
ಹಾಂ ಹಾಂ. ಇದು ಮೂರು ನೀವು ಉದ್ದಿನ ಕಡುಬು ಮಾಡಿದಾಗ ಇದು ಮೂರು ಇರಲೇಬೇಕು.
ಕಡುಬಿಗೆ ಕ ಮಾಡಲೇಬೇಕು, ಮಾಡ್ತೀವಿ.
ಓಕೆ ಓಕೆ, ಒಂಥರ ಅದು ಕೇಳೋದಕ್ಕೆ ಚೆನ್ನಾಗಾಗುತ್ತೆ, ಎಷ್ಟೊಂದು ಥರದ ಮಾಡ್ಕೊಂಡು ತಿನ್ ತಿನ್ನೋದು ಅನ್ನುವಾಗ.
ಹಾಂ,
ಓಕೆ, ಈಗ ಏನು ಮಾಡೋಣಮ್ಮ? ರೆಡಿ ಇದೆ ಎಲ್ಲದು.
ಈಗ ರೆಡಿ ಇದೆ. ಈಗ ಈ ಟೇಸ್ಟ್ ನೋಡೋಣ.
ಈಗ ರುಚಿ ಮಾಡೋದು ನೋಡೋದೊಂದೇ ಬಾಕಿ ಇರೋದು.
ಹಾಂ ಹಾಂ ನೋಡೋದಂತೆ ಆಯಿತು.
ಓಕೆ, ಏನು ಬೇಕು ಇವಾಗ? ಅದು ತೆಗೆದು ನೋಡ್ತೀರಾ?
ಇವಾಗ ಪ್ಲೇಟ್ ಕೊಡಿರಿ. ಅಲ್ಲ, ತೆಗೆಯೋದು ಬೇಡ, ಹಾಗೆ ಬಿಸಿ ಬಿಸಿದು ಹಾಕ್ಕೋಬೇಕು ಅದನ್ನು.
ಹೌದಾ? ಹ್ಞೂ ಹ್ಞೂ
ಹಾಂ, ಒಂದು ಸ್ಪೂನ್ ಪ್ಲೇ ಇದು ಸ್ಪೂನ್ ಕೊಡಿರಿ.
ಓಕೆ, ಇದನ್ನ ಕೆಳಗೆ. ಹ್ಞೂ
ಇದು ರೆಡಿ ಇದೆ.
UDDINA KADUBU ಅನ್ನುವಾಗ ಆ ಬಿಸಿ ಬಿಸಿ ಇದೆ.
ಹ್ಞೂ, ಬಿಸಿ ಬಿಸಿ ಟೇಸ್ಟ್ ಮಾಡ್ಬೇಕು ಇದನ್ನು.
ಎಷ್ಟು ಅದರಲ್ಲೇ ಆಲ್ರೆಡಿ ನೀವು ತುಂಬ ಮಸಾಲೆ ಹಾಕಿದ್ದೀರಾ, ಅದ್ರ ಜೊತೆ ಇಷ್ಟೊಂದು ಮಸಾಲೆ.
ಹಾಕಿದ್ದೇವೆ ಹಾಕಿದ್ದೇವೆ ಹಾಂ, ಮಸಾಲೆ ನೋಡಿರಿ, ತಿಂದು ನೋಡಿರಿ, ಆಮೇಲೆ ಹೇಳ್ರಿ.
ಹ್ಞೂ ಓಕೆ, ಯಾಕಂದರೆ ಇದರಲ್ಲೇ ಒಂದು ತುಂಬ ಮಸಾಲೆ ಇದೆ.
ಇದು ಕೊಬ್ಬರಿ ಚಟ್ನಿ.
ಹ್ಞೂ ಹ್ಞೂ ನಿಮ್ಮದು ಹಾನಗಲ್ ಸೈಡಲ್ಲೆಲ್ಲ ಈ ಥರ ಒಳ್ಳೆ ಏನು ಹೇಳ್ತಾರೆ ಸ್ಪೈಸಿ ಫುಡ್ಗಳೆಲ್ಲ ಜಾಸ್ತಿನಾ?
ಹಾಂ ಹಾಂ ಇನ್ನೊಂದು ಸ್ಪೂನ್ ಕೊಡಿ.
ಎಲ್ಲ ತುಂಬ ವೆರೈಟಿ ಮಾಡಿದ್ದೀರಾ. ಓಕೆ, ಇದರಲ್ಲೇ ತಗೊಳ್ಳೋಣ.
ಹಾಂ, ಆಯ್ತು ಆಯಿತು
ಹ್ಞೂ ಯಾಕಂದರೆ ಒಂದು ಕಡುಬಿಗೆ ನೀವು ಒಂಥರ ನಾಲ್ಕು ನಾಲ್ಕು ಮಸಾಲೆ ತಿಂದಂಗೆ ಆಯ್ತು ಇವಾಗ.
ಆಯ್ತು ಆಯ್ತು. ಈಗ ಚಟ್ನಿ ಹಾಕಿದ್ದೀನಿ. ಈಗೆಲ್ಲ ರೆಡಿ ಆಯಿತು. ಬಟ್ಲು ಗಡುಬು ರೆಡಿ ಆಯಿತು, ಮೊಸರುಗಾಯಿ ರೆಡಿ ಆಯಿತು, ಕೊಬ್ಬರಿ ಚಟ್ನಿ ರೆಡಿ ಆಯಿತು, ಹಸಿಮೆಣ್ಸಿನ್ಕಾಯಿ ಚಟ್ನಿ ರೆಡಿ ಆಯಿತು, ಕಡುಬು ರೆಡಿ ಆಯಿತು.
ಹ್ಞೂ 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 ಹ್ಞೂ
ಈಗ ಟೇಸ್ಟ್ ಮಾಡಿ ನೋಡಿ.
ರುಚಿ ನೋಡಿ ಹೇಳೋದೊಂದೇ ಬಾಕಿ.
ಹೇಳಿ ಹೇಳು.
ತುಂಬ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ನಾನು ಒಂದು ಕಡುಬಿಗೆ ಮೂರು ಚಟ್ನಿ ಮಾಡಿದ್ದೀರಾ, ಆಲ್ರೆಡಿ ಇದರಲ್ಲಿ ಒಂದು ಮಸಾಲೆ ಇದೆ ನಾನು ಹೇಳ್ದಾಗೆ. ತುಂಬ ಅಟ್ರಾಕ್ಟಿವ್ ಆಗಿದೆ. ಪ್ಲಸ್ ಇದು ಇದೊಂದು ಸ್ಪೆಷಲ್, ಯಾವಾಗಲೂ ಚಟ್ನಿ ಮಾಡ್ಕೊಂಡು ತಿಂದಿದ್ದೀನಿ ನಾನು.
ಹಾಂ,
ಈ ಥರ ಮೊಸರು ನೀವು ಹೇಳಿದ್ರಿ ಮೊಸರುಗಾಯಿ, ಇದು ಯಾವತ್ತೂ ತಿಂದಿಲ್ಲ, ನೋಡಿ ಹೇಳ್ತೀನಿ ಹೇಗಿದೆ ಅಂತ.
ಮೊಸರುಗಾಯಿ. ಹಾಂ,
ಬಿಸಿ ಬಿಸಿನೇ ಚೆನ್ನಾಗಾಯ್ತು.
ಹೇಳಿ ಟೇಸ್ಟ್. ಹಾಂ, ಬಿಸಿದೇ ಚೆನ್ನಾಗದು. ಬಿಸಿದು ತಿಂದರೆ ಭಾಳ ಅಲ್ಲ, ಆರಿದ್ರೂ ಒಂದು ದಿವಸ ಏನೂ ಆಗಲ್ಲ ಅವು ಇಟ್ಟರು.
ಹಾಂ ಹಾಂ, ಹೌದಾ?
ರಾತ್ರಿ ತನಕ ತಿನ್ಬೋದು.
ಹಾಂ, ಬಿಸಿ ಮಾಡ್ಕೊಂಡು ತಿನ್ಬೋದು ಪುನಃ ಒಂದ್ಸಲ, ತಣ್ಣದೇ ತಿನ್ಬೋದು.
ಇಲ್ಲ ಇಲ್ಲ ಇಲ್ಲ, ಹಸಿ ತಣ್ಣದೇ ತಿನ್ಬೋದು. ಬೇಕಾದ್ರೆ ಬಿಸಿದು ಮಾಡ್ಕೊಂಡು ತಿನ್ಬೋದು.
ಇದಕ್ಕೇನು ಬೇರೆ ಏನು ಹಾಕ್ಕೊಳ್ತೀರಾ ಏನಾದರೂ ಮೇಲೆ?
ಏನಿಲ್ಲ, ತುಪ್ಪ ಹಾಕ್ಕಂತೀವಿ ಚಟ್ನಿಗೆ.
ಹಾಂ, ಬೇಕಾದರೆ ಕೆಲವ್ರಿಗೆ ಈಗೆಲ್ಲ ಸ್ವಲ್ಪ ಕಾನ್ಷಿಯಸ್, ತುಪ್ಪ ಎಣ್ಣೆ ಬೇಡ ಅನ್ನೋರಿಗೆ ಬೇಡ.
ಹಾಂ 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 ಬೇಡ, ಬೇಕಂದ್ರೆ ಹಾಕ್ಕೋಬೋದು.
ಓಕೆ, ಜಾಸ್ತಿ ತಡ ಮಾಡೋದು ಬೇಡ. ಇದು ಯಾವ ಥರ ತಿಂತೀರಮ್ಮ? ಈಗ ಕಟ್ ಮಾಡ್ಕೊಂಡು ಮೂರು ಒಟ್ಟಿಗೆನಾ ಸಪ್ರೇಟ್ ಸಪ್ರೇಟಾ?
ಸಪ್ರೇಟ್ ಸಪ್ರೇಟ್ ತಿನ್ಬೇಕು, ಎಲ್ಲ ಸೇರಿಸಿ ತಿನ್ಬೇಡ್ರಿ. ಒಂದೊಂದು ಚಟ್ನಿ ಟೇಸ್ಟ್ ನೋಡ್ರಿ
ಓಕೆ, ಸರಿ ಸರಿ. ಇದು ಲಾಸ್ಟ್ಗೆ ನೀವು ನೋಡಿದ್ದೀರಾ ಖಾರ ಖಾರ ಅನ್ನಿಸ್ತಾ ಇದೆ ಇದನ್ನ ಫಸ್ಟ್.
ಮೊದಲು. ಹಾಂ, ಆ ಲಾಸ್ಟಿಗೆ ತಿನ್ನಿರಿ ಮತ್ತು.
ಓಕೆ ಓಕೆ, ಭಾಳ ಚಲೋ ಆಗೈತ್ರಿ, ತುಂಬ ರುಚಿಯಾಗಿದೆ. ಒಂದು ಒಳ್ಳೆಯ ಕಾಂಬಿನೇಷನ್ ಇದು. ನನ್ಗನ್ಸುತ್ತೆ ಇದು ಇಲ್ಲದೇ ಇದ್ರೂ ಇದನ್ನ ಮಾಡ್ಕೊಂಡು ತಿನ್ಬೋದು, ಚಟ್ನಿನೂ ಬೇಡ.
ಹಾಂ ಹೌದು, ಅದು ಒಂದೇನ ತಿನ್ಬೋದು.
ಈಗ ಕೆಲವ್ರಿಗೆ ಟೈಮ್ ಇರಲ್ಲ, ನನಗೆ ಇಡ್ಲಿ ಮಾತ್ರ ಮಾಡೋದಕ್ಕೆ ಟೈಮ್ ಇದೆ ಅಂದಾಗ ಇದರಲ್ಲಿ ಆಲ್ರೆಡಿ ಸ್ಪೈಸಿ ಇದೆ, ಮತ್ತು ಇದು ಎಕ್ಸ್ಟ್ರಾ ಒಂದು ಸ್ಪೈಸಿ ಕೊಡೋದಕ್ಕೆ ಇದು ಒಂದು ನೋಡ್ತೀನಿ, ಚೆನ್ನಾಗಿದೆ.
ಹಾಂ, ಎಮರ್ಜೆನ್ಸಿ. ಹೌದು.
ಬೆಸ್ಟ್ ಕಾಂಬಿನೇಷನ್ ಈ ಚಟ್ನಿಗೆ, ಅಷ್ಟೊಂದು ಚೆನ್ನಾಗಿ ಮಾಡಿದರೆ ಕೊಬ್ಬರಿ ಚಟ್ನಿಗೆ.
ಹಾಂ
ಇನ್ನೊಂದು ಹಸಿರು ಖಾರ ಚಟ್ನಿ ಅಲ್ವಾ ಇದು, ಹಸಿಮೆಣಸಿನ್ಕಾಯ್ದು.
ಹಾಂ, ಹಸಿರು ಖಾರ ಚಟ್ನಿ.
ತುಂಬ ರುಚಿಯಾಗಿದೆ. ಖಾರ ಖಾರ ಬಂದ್ರೂ ಟೇಸ್ಟು ತುಂಬ ಚೆನ್ನಾಗಿದೆ ಅಮ್ಮ.
ಟೇಸ್ಟಿ ಇರ್ತದೆ. ತಲೆಗೆ ಏನಾರ ಟೆನ್ಷನ್ ಇದ್ದರೆ ಕಡಿಮೆ ಆಗತ್ತೆ ತಿಂದರೆ.
ಹ್ಮ್ ಹ್ಮ್ ಓಕೆ, ಅದು ಯಾವಾಗಲೂ ಹೊಟ್ಟೆ ತುಂಬಿದ್ರೆ ಒಂದ್ಸತಿ ಆರಾಮಾಗಿ, ಹಸಿವಾದಾಗ ಅದು ಇಂಥ ರುಚಿ ರುಚಿ ಸಿಕ್ಬಿಟ್ರೆ ತುಂಬಾ ರುಚಿಯಾಗಿದೆ. ಒಂದು ರುಚಿ ರುಚಿಯಾದ ಕಡುಬು ಮಾಡಿಕೊಟ್ಟಿದ್ದೀರಾ ಇವತ್ತು. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ ಅಮ್ಮ.
ಶರಣ ಶರಣ.
ನೋಡಿದ್ರಲ್ಲ ವೀಕ್ಷಕರೇ, ಉತ್ತರ ಕರ್ನಾಟಕ ಶೈಲಿಯ ಉದ್ದಿನ ಕಡುಬನ್ನು ಹೇಗೆ ಮಾಡಿದ್ರು ಅಂತ. ಇದನ್ನ ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ. ಇದು ತುಂಬಾ ಆರೋಗ್ಯಪೂರ್ಣ ಹಾಗೂ ಪೌಷ್ಟಿಕತೆಯುಳ್ಳ ಆಹಾರ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.